ಹಾಯ್ ಹಲೋ ಪ್ರೀತಿ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಆರಾಮದಿರಲ್ಪ? ಆರಾಮಿರ ಎಲ್ಲರೂ? ನಾ ಅಂತೂ ಆರಾಮದೀನಿ ಗೆಳೆಯರೇ. ಇದ್ರಾಗ ಜಾಯಿಂಡ್ರ ಟ್ಯಾಕ್ಟ್ರು ಮತ್ತು ಎರಡು ನಾಗಲ್ ಟೇಲರು ಮಾರಾಟಕ್ಕಿವೆ. ಅವತ್ರದ ಮಾಡಲ, ರೇಟ, ಲೊಕೇಶನ, ಪೇಪರ್ಸ್ ಅದಾವೋ ಇಲ್ಲೋ, ಯಾವ ಊರಾಗ ಅದಾವೋ, ಟೈರ್ ಕಂಡೀಷನ್ ಅದಾವೋ ಇಲ್ಲೋ, ಜನರಲ್ ಸರ್ವಿಸಿಂಗ್ ಮಾಡ್ಸ್ಯಾರ ಇಲ್ಲೋ, ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಈ ವಿಡಿಯೋದಾಗ ತಿಳಿಸ್ಕೊಡ್ತಾ ಹೋಗ್ತಾ ಇದ್ದೇನೆ. ಹಾಗೆ ನಮ್ಮ ನಿಮ್ಗೆ ಸಣ್ಣ ರಿಕ್ವೆಸ್ಟ ಏನಪ್ಪ ಅಂದ್ರೆ, ನಮ್ಮ ವಿಡಿಯೋ ನೀವು ಯಾರೇ ಯೂಟ್ಯೂಬ್ನ್ಯಾಗ ನೋಡ್ತಾ ಇದ್ದರೆ ವಿಡಿಯೋ ಪೂರ್ತಿ ನೋಡಿರಿ. ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಗೆಳೆಯರಿಗೆ ಶೇರ್ ಮಾಡಿರಿ. ವಿಡಿಯೋದಾಗ ಡೌಟ್ ಇತ್ತಂದ್ರೆ ಕಮೆಂಟ್ ಬಾಕ್ಸ್ನ್ಯಾಗ ಕಮೆಂಟ್ ಮಾಡಿರಿ. ಮತ್ತು ಇಂಥ ಒಳ್ಳೆ ಒಳ್ಳೆ ಸೆಕೆಂಡ್ ಹ್ಯಾಂಡ್ ವಿಡಿಯೋಗಳಿಗಾಗಿ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೋಬೋದು. ಮತ್ತು ಫೇಸ್ಬುಕ್ ಪೇಜ್ನ ಯಾರೇ ವಿಡಿಯೋ ನೋಡ್ತಾ ಇದ್ದರೆ ಫಾಲೋ ಮಾಡಿರಿ, ಅಲ್ಲಿ ಕೂಡ ವಿಡಿಯೋ ಪೂರ್ತಿ ನೋಡಿರಿ, ಇಷ್ಟ ಆತಂದ್ರೆ ಲೈಕ್ ಮಾಡಿರಿ. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದು John Deere five three one zero black body ಇದು ಸೆಕೆಂಡ್ ಹ್ಯಾಂಡ್ ಟ್ಯಾಕ್ಟ್ರು ಮತ್ತು ಎರಡು ನಾಲ್ಕು ಗಾಲಿ ಟೇಲರ್ ಮಾರಾಟಕ್ಕಿವೆ. ಟ್ಯಾಕ್ಟ್ರದ ಕೆ ಇಪ್ಪತ್ತೊಂಬತ್ತು ಪಾಸಿಂಗ್ ಐತಿ. ಹುಡ್ಡ, ಬಂಪರ್, ಸೌಂಡ್ ಸಿಸ್ಟಮ್ ಎಲ್ಲ ಗಿಚ್ ಗಿಲಿ ಇದಾವ. ಟ್ಯಾಕ್ಟ್ರ್ ಮಾತ್ರ ತಿಂಡಿಲಿ ಐತಿ, ಡಬ್ಬಿ ಮಾತ್ರ ಅವು ತಿಂಡಿಲಿ ಇದಾವ. ಯಾಕಪ್ಪ ಅಂದ್ರೆ ಈಗ ಫ್ಯಾಕ್ಟ್ರಿ ಸೀಸನ್ ಹೆಂಗೋ ಅದ್ರ ಚಾಲೂ ಹೋದೈತಿ. ಟ್ಯಾಕ್ಟ್ರು ಟೇಲರ್ ಕೂಡಿಸಿ ಯಾರು ತೊಗೊಳೋದ್ರ ತೊಗೋಬೋದು. ಟ್ಯಾಕ್ಟ್ರ್ ಮಾಡಲ್ ಎರಡು ಸಾವಿರದ ಆರು ಐತಿ, ಡಬ್ಬಿದ ಎರಡು ಸಾವಿರದ ಏಳು ಐತಿ. ಟ್ಯಾಕ್ಟ್ರ್ ಆಯಿತು, ಟೇಲರ್ ಆಯಿತು, ಟೈರ್ ಕಂಡೀಷನ್ ಅದಾವ, ಪೇಪರ್ಸ್ ಎಲ್ಲ ಅದಾವ ಅಂತ ಹೇಳ್ಯಾರ. ಇತ್ತ ಬಾಗಲಕೋಟೆ ಸೈಡ ಇವೆರಡು ನಿಮ್ಗೆ ನೋಡಕ್ಕೆ ಸಿಗ್ತಾವ. ತೊಗೊಳೋದ್ರ ಲೊಕೇಶನ್ಗೆ ಹೋಗಿ ನೋಡಿ ಖರೀದಿ ಮಾಡ್ಕೋಬೋದು. ಫೋನ್ಯಾಗ ಅಥವಾ ಯೂಟ್ಯೂಬ್ನ್ಯಾಗ ವಿಡಿಯೋ ನೋಡಿ ಯಾವುದೇ ರೀತಿ ವ್ಯವಹಾರ ಮಾಡಕ್ಕೆ ಹೋಗ್ಬೇಡ್ರಿ. ಆ ವ್ಯವಹಾರದಾಗ ಸಾಕಷ್ಟು ಮೋಸ ಆಗತೈತಿ ಗೆಳೆಯರೇ. ಹುಷಾರಾಗಿ ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ. ನಿಮಗೋಸ್ಕರ ಕಡಿಮೆ ರೇಟ್ನು ವಾಹನಗಳ ವಿಡಿಯೋಗಳ ಈ ಚಾನಲ್ದಾಗ ಹಾಕಕ್ಕೆ ಪ್ರಯತ್ನ ಮಾಡ್ತೀವಿ. ಆದಷ್ಟು ಎಲ್ಲರೂ ಸಪೋರ್ಟ್ ಮಾಡ್ರಪ್ಪ ಅಂತ ತಿಳಿಸ್ತೀವಿ ಗೆಳೆಯರದು. ಜಾಯಿಂಟ್ ಟ್ಯಾಕ್ಟ್ರು ಮತ್ತು ಎರಡು ನಾಲ್ಕು ಟೇಲರ್ದು ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ, ಟ್ಯಾಕ್ಟ್ರ್ ಮಾಡಲ್ ಎರಡು ಸಾವಿರದ ಆರು ಐತಿ, ಟೇಲರ್ದ ಎರಡು ಸಾವಿರದ ಏಳು ಐತಿ. ಟ್ಯಾಕ್ಟ್ರು ಕಂಡೀಷನ್ ಐತಿ ಮತ್ತು ಟೇಲರ್ ಕೂಡ ಕಂಡೀಷನ್ ಅದಾವ. ರೇಟ್ ಗೆಳೆಯರೇ, ಒಂಬತ್ತು ಲಕ್ಷದ ತೊಂಬತ್ತು ಸಾವಿರ ರೂಪಾಯಿ ರೇಟ್ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕ.